ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. ಹೈನುಗಾರಿಕೆಯಿಂದ ಮಾಸಿಕ 77,000 ಆದಾಯ. ರೇಷ್ಮೆ, ಕುರಿ, ಕೋಳಿ ಸಾಕಾಣಿಕೆ, ವಿವಿಧ ಜಾತಿಯ ಹಣ್ಣುಗಳ ಬೆಳೆ, ವಾರ್ಷಿಕ 10ರಿಂದ 12 ಲಕ್ಷ ಗಳಿಸುತ್ತಿರುವ ಮೇಗಳಾಪುರದ ರೈತ ಜಗದೀಶ್. ಮೈಸೂರು ತಾಲೂಕು ಮೇಗಳಾಪುರದ ರೈತ ಜಗದೀಶ್ ಅವರು ಸಮಗ್ರ ಕೃಷಿ ಅನುಸರಿಸುತ್ತಿದ್ದಾರೆ. ರೇಷ್ಮೆ, ಹೈನುಗಾರಿಕೆ, ಕುರಿ, ನಾಟಿ ಕೋಳಿ ಸಾಕಾಣಿಕೆ, ವಿವಿಧ ಜಾತಿಯ ಹಣ್ಣು ಬೆಳೆಯುತ್ತಾ ವಾರ್ಷಿಕ 10ರಿಂದ 12 ಲಕ್ಷ ರೂಪಾಯಿ ಆದಾಯ ಗಳಿಸುತ್ತಿದ್ದಾರೆ. ಅವರಿಗೆ 4 ಎಕರೆ ಜಮೀನಿದೆ. 2 ಕೊಳವೆ ಬಾವಿ ಕೊರೆಸಿದ್ದಾರೆ. 1.5 ಎಕರೆಯಲ್ಲಿ ಹಿಪ್ಪುನೇರಳೆ ಬೆಳೆದಿದ್ದು ವಾರ್ಷಿಕ 10 ರೇಷ್ಮೆ ಬೆಳೆ ತೆಗೆಯುತ್ತಾರೆ. ರೇಷ್ಮೆ ಗೂಡನ್ನು ಮೈಸೂರಿನ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ತಾರೆ. ಪ್ರತಿ ಬೆಳೆಗೆ 50ರಿಂದ 60 ಸಾವಿರ ರೂಪಾಯಿ ಸಿಗುತ್ತೆ. ಖರ್ಚು ಕಳೆದು 40,000ವಾದರೂ ಉಳಿಯುತ್ತೆ. ತೆಂಗು, ಅಡಿಕೆ ಮರಗಳಿವೆ. ತೆಂಗಿನಕಾಯಿಯನ್ನು ಕೊಬ್ಬರಿ ಮಾಡಿ ಮಾರಾಟ ಮಾಡೋದ್ರಿಂದ ವಾರ್ಷಿಕ 2ರಿಂದ 4 ಲಕ್ಷ ರೂಪಾಯಿವರೆಗೂ ಆದಾಯವಿದೆ. ಅಡಿಕೆ ಫಸಲು ಈಗ ಬರುತ್ತಿದೆ. ಕಳೆದ ಬಾರಿ 3 ಕ್ವಿಂಟಲ್ ಆಗಿತ್ತು. ಪ್ರತಿ ಕ್ವಿಂಟಲ್ಗೆ 5,500 ರೂಪಾಯಿಗೆ ಮಾರಾಟವಾಯಿತು. ಇದಲ್ಲದೆ ಬಟರ್ ಫ್ರೂಟ್, ಮಾವು, ಹಲಸು, ಹಿರಳಿಕಾಯಿ, ಮೂಸಂಬಿ, ಸಪೋಟ, ಸೀಬೆ ಗಿಡಗಳಿವೆ. ಕೊಬ್ಬರಿಯನ್ನು ಜಮೀನಿನ ಬಳಿಯೇ ಬಂದು ಖರೀದಿಸ್ತಾರೆ. ಹೈನುಗಾರಿಕೆ ಮುಖ್ಯ ಉಪಕಸುಬು. 9 ಹಸುಗಳಿದ್ದು ಪ್ರತಿನಿತ್ಯ ಡೇರಿಗೆ 65ರಿಂದ 70 ಲೀಟರ್ ಹಾಲು ಪೂರೈಸ್ತಾರೆ. ಹಾಲು ಪೂರೈಕೆಯಿಂದಲೇ ಮಾಸಿಕ 77,000 ರೂಪಾಯಿ ಗಳಿಸ್ತಾ ಇದ್ದಾರೆ. ಕುರಿಗಳಿವೆ, ನಾಟಿ ಕೋಳಿಗಳಿವೆ. ಬಕ್ರೀದ್ ಹಬ್ಬದ ಸಂದರ್ಭದಲ್ಲಿ ಕುರಿಗಳನ್ನು ಮಾರಾಟ ಮಾಡಿ ಉತ್ತಮ ಆದಾಯ ಗಳಿಸ್ತಾರೆ. ಜಾನುವಾರುಗಳಿಗೆ ಬೇಕಾದ ಫಾರಂ ಹುಲ್ಲನ್ನು ಅವರೇ ಬೆಳೀತಾರೆ. ರೇಷ್ಮೆ ಇಲಾಖೆಯಿಂದ ಹನಿ ನೀರಾವರಿ, ಕೃಷಿ ಇಲಾಖೆಯಿಂದ ತುಂತುರು ನೀರಾವರಿ ಸೌಲಭ್ಯಕ್ಕೆ ಸಹಾಯಧನ ಪಡೆದಿದ್ದಾರೆ. ಮೈಸೂರಿನ ಬನ್ನಿಮಂಟಪದಲ್ಲಿರುವ ODP ಸಂಸ್ಥೆಯಲ್ಲಿ ಮಣ್ಣು ಪರೀಕ್ಷೆ ಮಾಡಿಸ್ತಾರೆ. ರೇಷ್ಮೆ ಬೆಳೆ ಹೊರತುಪಡಿಸಿ ಉಳಿದೆಲ್ಲ ಬೆಳೆಗೆ ಕೊಟ್ಟಿಗೆ ಗೊಬ್ಬರ ಬಳಕೆ ಮಾಡ್ತಾರೆ. ಒಟ್ಟಾರೆ ಎಲ್ಲ ಬೆಳೆಗಳಿಂದ ವಾರ್ಷಿಕ 10ರಿಂದ 12 ಲಕ್ಷ ರೂಪಾಯಿವರೆಗೂ ಆದಾಯವಿದೆ ಅಂತಾರೆ ಖರ್ಚು ಕಳೆದು. ಜಗದೀಶ್ ಅವರಿಗೆ 2021ರಲ್ಲಿ ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ದೊರೆತಿದೆ. ಪಶು ಸಂಗೋಪನಾ ವಿಭಾಗದಲ್ಲಿ ಜಗದೀಶ್ ಅವರ ಸಾಧನೆಗಾಗಿ 2023ರ ರೈತ ದಸರಾದಲ್ಲಿ ಸನ್ಮಾನಿಸಲಾಗಿದೆ. ಕೃಷಿ ಕಷ್ಟ ಏನಿಲ್ಲ, ನಾವು ಕಷ್ಟಪಟ್ಟು ಮಾಡಬೇಕಷ್ಟೆ. ಆ ರೀತಿಯಾದಲ್ಲಿ ಆದಾಯ ಗಳಿಸಬಹುದು ಅಂತಾರೆ ಜಗದೀಶ್ ಅವರು. ಹೆಚ್ಚಿನ ಮಾಹಿತಿಗೆ ಇವರನ್ನು ಸಂಪರ್ಕಿಸಬೇಕಾಗಿರುವಂಥ ವಿಳಾಸ: ಜಗದೀಶ್ ಬಿನ್ ಲೇಟ್ ಚಿಕ್ಕಯ್ಯ, ಮೇಗಳಾಪುರ, ವರುಣಾ ಹೋಬಳಿ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ. ಮೊಬೈಲ್ ಸಂಖ್ಯೆ 9242929101.
ಇದಾಗಿತ್ತು ಉಳುವ ಯೋಗಿಯ ನೋಡಿಲ್ಲಿ ಭಾಗ 54, ಕನ್ನಡಪ್ರಭದಲ್ಲಿ ಬಿತ್ತರಗೊಂಡಿರುವಂಥದ್ದು. ಮತ್ತೊಬ್ಬ ಪ್ರಗತಿಪರ ರೈತರ ಕುರಿತಾದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಮತ್ತೊಂದು ಉಪಯುಕ್ತ ಮಾಹಿತಿಯುತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ, ಧನ್ಯವಾದಗಳು.